ಯಾಕಂದ್ರ ರೈತರು ತೋರ್ಸತಿ ನೀವು ರೈತರ್ಗ ತೋರ್ಸ್ಬೇಕು ಜವಾಬು ಅವ್ ಪಬ್ಲಿಕ್ ಟಿವಿ ಹೇಳಿ ರಂಗನಾಥ್ ಆದಾನ ಪಾಪ ಅದೇನು ವಿಷಯ ಇಲ್ಲ ಯಾಕಂದ್ರ ಅವ್ ಇಂಥದ್ ರೈತರ್ಗ ತೋರ್ಸಬೇಕ ಅವ್ರು ರೈತರ ಮಗಾನ ಅವನು ರೈತರ ಮಗ ಜೈ ಜವಾನ್ ಜೈ ಕಿಸಾನ್ ಅನೋದು ಕಾಲಾಧನ್ ದಂಡ್ ಲಾಂಗ ಅಣದು ಪಂದ್ರ ಲಾಖ ರೂಪಾಯಿ ಅಕೌಂಟ್ ಕೊಡ್ ಅಲಂಗ ಅಣದು ಏನ್ ಘಂಟಾ ಮಾಡ್ರಿ ಏನ್ ಗಂಟಾ ಮಾಡಿದ ಮತ್ ಚಪ್ಪಾಡಿ ಬಾರ್ಸ್ರಿ ಜಂಗಟಿ ಬಾರಿಸ್ರಿ ಎಲ್ಲಿ ಕೊರೋನಾ ಹಂಗ ಓಡಿ ಹೋಗ್ತೇತ್ರಿ ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದ್ನೆ ಕರೋನಾ ಓಡಿ ಹೋಗೈತಿ ಹಾ ಮತ್ತ ಇದು ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದ್ ತಯಾರಾಗೋದು ಯಾರಿಂದ ಅಂದ್ರ ಕಬ್ಬಿನಿಂದ ಈಗ ನಮ್ ಮನ್ಯಾಗ ಸಂಡಾಸ್ ಬಾತ್ರೂಮ್ ಇರ್ತೈತ್ರಿ ಸಿಟಿ ಒಳಗ ತಿಳ್ಕೋದೆ ಅದಕ್ಕ ಬಂದ ತುಂಬಿ ತಂದ್ರೆ ಏನ್ ಮಾಡ್ತಿವ್ ನಾವು ಟಾಕಿ ತಂದ ತುಂಬಿಸ್ಕೊಂಡು ಹೋಗ್ತಿವ್ರಿ ಅದಕ್ಕೂ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಕೊಡ್ಬೇಕ ನೂರು ನೂರುತ್ನೂರ್ತ ಬಗ್ಯಾಸ್ ಅಂತ ಬೀಳ್ತೈತ್ರಿ ಲಾಸ್ಟ್ ವೇಸ್ಟ್ ಅದಕ್ಕೂ ಬಿ ಮೂರ್ ಸಾವಿರ ರೂಪಾಯಿ ಟನ್ ಮಾಡ್ತಾರ ಈ ಫ್ಯಾಕ್ಟ್ರಿ ಮಕ್ಕಳ ಮತ್ತ ನಾ ಈಗ ಎಕ್ಸ್ ನಾ ಬಾ ಹದಿನಾಡದ ಯಾರಪ್ಪ ಅನ್ಸಾಗಿಲ್ಲ ಹೋರಾಟಗಾರ ಯಾರ ಅಪ್ಪನ ಏನೈತಿ ಬೆಳಗಾವಿ ಐತಿ ಬೆಳಗಾವಿ ಜಿಲ್ಲಾ ಸಂಗೋಳಿ ರಾಯಣ್ಣ ಹುಟ್ಟಿದ ನಾಡೈತಿ ನಾವ್ ಏನಿದ್ರು ನಡಲ್ ಪಡಲ್ ಡೈರೆಕ್ಟ್ ಗಜಮಾನ ನಮ್ದು ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ದೇಶವೋಸ್ಕರ ಪ್ರಾಣ ಪಟ್ಟ ಹೌದ ಹುಲಿ ಹೇಳಿ ಫೇಮಸ್ ಆಗಿತ್ತು ಈಗ ಗಜ್ಮಾ ಅಂದ್ರೆ ನಮ್ ಖರೆ ಡೈರೆಕ್ಟ್ ಗಜ್ಮ ಡೈರೆಕ್ಟ್ ಗಸ ಗಸಮ್ಮ ಏನಾದ್ರು ಗುರ್ತಿಲ್ಲ ಬೆಳಗಾವಿ ನಾವು ಡೈರೆಕ್ಟ್ ಗಸಗಸ ಗಜಮಣ ನಮ್ಗೆ ಬೆಂಗ್ಳೂರ್ ಬರ್ಬೇಕು ರೊಕ್ಕ ನಮ್ಗೆ ನಮ್ಗ್ ಆಸೆ ಇಲ್ರಿ ನಮ್ಮ ಮತ್ತೆ ಜೀವನ್ದಾಗ ರೊಕ್ಕ ನೋಡೇನಿ ಯಾಕಂದ್ರ ಯಾಕಂದ್ರೆ ಎಲ್ಲಾ ರೈತರ ಮಕ್ಕಳು ನಾವು ಎಲ್ಲಾ ಹಿರಿಯರ ಆಶೀರ್ವಾದ ತಾಲೂಕು ಮೂಳೆರ್ ನಮ್ ಊರ ಸ್ವಂತ ಎಮ್ ಎಲ್ ಏ ಕೊಂಡು ತಗೊಳ ಅಷ್ಟ ನಮ್ ಊರಾಗ ರೊಕ್ಕದವ್ರಿ ಒಬ್ಬೊಬ್ರು ರೈತರ ಎಷ್ಟೆಷ್ಟು ಎಕರೆ ಹೊಲ ಐತಿ ಹೇಳಿ ಸರ್ ಮೂರ್ ಎಕ್ರೆ ಎಂಬತ್ತು ಎಕ್ರೆ ಹೊಲ ಐತಿ ಅದ್ರನು ಎಂತ ಸಾ ಸಾಟ್ ರೂಪಾಯಿ ಶರ್ಟ್ ಹಾಕಂದ ತಿರ್ಗಾಡ್ತಿವಿ ಅದ ಮಹಾರಾಷ್ಟ್ರಕ್ಕೆ ಹೋಗ್ರಿ ನೀವು ಒಂದೇ ಎಕರೆ ಹೊಲ ಇರ್ಲಿ ನಾವು ಏನ್ ಬಾಗಲೇನೋ ಪಾರಿಗೇನೋ ಬಾಗಲ್ ಏನೋ ಅವ್ರದೇನೋ ರೈತ ರೈತಂದ್ರ ಏನ್ ನಾವ್ ರೈತರ ಅಂದ್ರ ಸಾದಾ ತಿಳ್ಕೋಬೇಡ್ರಿ